ಸೌರಮಂಡಲಕ್ಕೆ ಯಾವ ರೀತಿಯಾಗಿ ಸೂರ್ಯ ರಾಜನಾಗಿದ್ದಾನೋ ಅದೇ ಥರ 12 ರಾಶಿಗಳಿಗೆ ರಾಜ ಅದು ಸಿಂಹ ರಾಶಿ ವೀಕ್ಷಕರೇ. ಸೂರ್ಯದೇವನ ಪ್ರಭಾವದಿಂದ ಸಿಂಹ ರಾಶಿಯವರು ರಾಜನಂತೆ ಬದುಕಲು ತುಂಬ ಇಷ್ಟಪಡುತ್ತಾರೆ. ಹಾಗೆಯೇ ಸಿಂಹ ರಾಶಿಯವರು ತಮ್ಮ ಜೀವನದಲ್ಲಿ ಯಾರಿಗೂ ಬಕೆಟನ್ನು ಹಿಡಿಯೋದಿಲ್ಲ, ಹಾಗೆಯೇ ಯಾರಿಗೂ ಸಲಾಮನ್ನು ಹೊಡೆಯೋದಿಲ್ಲ. ಇವರು ಯಾರಿಗೂ ಕೇರನ್ನು ಮಾಡಲ್ಲ. ನೇರ ನುಡಿ, ನೇರ ಮಾತು, ನಿಯತ್ತಿಗೆ ಇನ್ನೊಂದು ರಾಶಿನೇ ಅದು ಸಿಂಹ ರಾಶಿ ವೀಕ್ಷಕರೇ. ಸಿಂಹ ರಾಶಿಯವರು ಹುಟ್ಟಿರೋದೇ ರೂಲ್ ಮಾಡೋಕ್ಕೆ ಅನ್ನೋ ಮನಸ್ಥಿತಿ ಅವರಲ್ಲಿರುತ್ತದೆ. ಸಿಂಹ ರಾಶಿಯವರು ಇಷ್ಟಪಟ್ಟು ಕೆಲಸ ಮಾಡೋಕೆ ನಿಂತರೆ ಎಂತಹದ್ದೇ ಕಷ್ಟದ ಪರಿಸ್ಥಿತಿ ಎದುರಾದರೂ, ಎಷ್ಟೇ ನೋವು ಅವಮಾನ ಆದರೂ ಇಟ್ಟ ಹೆಜ್ಜೆಯನ್ನು ಯಾವತ್ತಿಗೂ ಯಾವುದೇ ಕಾರಣಕ್ಕೂ ಹಿಂದೆ ಇಡೋದಿಲ್ಲ. ಅಷ್ಟೊಂದು ಹಠದ ಸ್ವಭಾವ, ಸ್ವಾಭಿಮಾನದ ಗುಣ ಸಿಂಹ ರಾಶಿಯದ್ದು. ಇದು ಹಿಂದಿನ ಜನ್ಮದಿಂದಲೇ ಸಿಕ್ಕಿರುವ ಬಹುದೊಡ್ಡ ವರ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸಿಂಹ ರಾಶಿಯವರು ಎಲ್ಲೇ ಇದ್ದರೂ ಅವರದೇ ಆದಂತಹ ದರ್ಪ, ಗತ್ತು, ಸ್ವಾಭಿಮಾನ, ಗೌರವ, ಪ್ರತಿಷ್ಠೆ ಸದಾಕಾಲವಿರುತ್ತದೆ. ಸಿಂಹ ರಾಶಿಯವರು ಸಾರ್ವಜನಿಕ ವಲಯದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿರ್ತಾರೆ. ಸಿಂಹ ರಾಶಿಯವರು ಸಮಯವನ್ನು ಎಂದಿಗೂ ವ್ಯರ್ಥ ಮಾಡೋದಿಲ್ಲ. ಕೆಲಸದ ಕಡೆ, ತಮ್ಮ ಕರಿಯರ್ ಕಡೆ ತುಂಬ ಫೋಕಸ್ಡ್ ಆಗಿರ್ತಾರೆ. ಸಮಯಕ್ಕೆ ಇವರು ತುಂಬ ಪ್ರಾಮುಖ್ಯತೆಯನ್ನು ಕೊಡುತ್ತಾರೆ. ಸಿಂಹ ರಾಶಿಯವರು ತಮ್ಮ ಕರಿಯರ್, ಗುರಿ, ಸಾಧನೆಗೋಸ್ಕರ ಏನು ತ್ಯಾಗ ಮಾಡೋಕ್ಕೂ ರೆಡಿ ಇರ್ತಾರೆ. ಇವರ ಫಸ್ಟ್ ಲವ್ ಯಾವುದೆಂದರೆ ಅದು ಕರಿಯರ್, ಗೌರವ, ಗುರಿ, ಸಾಧನೆ ಅಂತಲೇ ಹೇಳ್ಬೋದು. ಸಿಂಹ ರಾಶಿಯವರನ್ನು ಸುಮ್ಮನೆ ಒಂದು ಮಾತು ಕೇಳಿ ನಿಮಗೆ ಪ್ರೀತಿ, ಲವ್ ಮುಖ್ಯನಾ ಅಥವಾ ಕರಿಯರ್ ಮುಖ್ಯನಾ ಅಂತ ಇವರ ಮುಂದೆ ಇಟ್ಟರೆ ಅವರು ಆಯ್ಕೆ ಮಾಡುವುದು ಫಸ್ಟು ಕರಿಯರ್, ಗುರಿ, ಸಾಧನೆ, ಗೌರವವನ್ನು ಆಯ್ಕೆ ಮಾಡ್ತಾರೆ, ನಂತರ ಮಿಕ್ಕಿದ್ದು ಅಂತ ಹೇಳ್ತಾರೆ ವೀಕ್ಷಕರೇ. ಸಿಂಹ ರಾಶಿಯವರು ಗೆಳೆತನಕ್ಕೆ ದಾದ ಇವರು. ಇವರ ಜೊತೆ ಸ್ನೇಹ ಮಾಡಬೇಕಂದ್ರೆ ತುಂಬ ಪುಣ್ಯ ಮಾಡಿರಬೇಕು. ಯಾಕೆಂದರೆ ಸಿಂಹ ರಾಶಿಯವರು ಯಾರನ್ನಾದರೂ ಇಷ್ಟಪಟ್ಟರೆ ಅವರಿಗೋಸ್ಕರ ಏನು ಸಹಾಯ ಮಾಡೋಕ್ಕೂ ರೆಡಿ ಇರ್ತಾರೆ. ಸಿಂಹ ರಾಶಿಯವರು ತುಂಬ ಅಳೆದು ತೂಗಿ ಸ್ನೇಹ ಮತ್ತು ಪ್ರೀತಿಯನ್ನು ಮಾಡ್ತಾರೆ. ಆಕಸ್ಮಿಕವಾಗಿ ಅಂದರೆ ಇಮಿಡಿಯೇಟಾಗಿ ಯಾರನ್ನ ಅಷ್ಟು ಸುಲಭವಾಗಿ ನಂಬೋದಿಲ್ಲ. ಇನ್ ಕೇಸ್ ನಂಬಿದರೆ ಕೊನೆ ತನಕ ಕೈ ಬಿಡಲ್ಲ ಸಿಂಹ ರಾಶಿಯವರು.
ಸಿಂಹ ರಾಶಿಯವರು ತಮ್ಮ ಶಕ್ತಿ ಮತ್ತು ಅಧಿಕಾರವನ್ನು ಪ್ರದರ್ಶಿಸಲು ಯಾವುದೇ ಕಾರಣಕ್ಕೂ ಹೆದರೋದಿಲ್ಲ ವೀಕ್ಷಕರೇ. ಸಿಂಹ ರಾಶಿಯವರು ತಾವು ಇಷ್ಟಪಡುವುದನ್ನು ಇಷ್ಟಪಡಲು ಹೆದರುವುದಿಲ್ಲ. ಬಹುಪಾಲು ಸಿಂಹ ರಾಶಿಯವರಿಗೆ ಒಂದು ಇಂಟ್ಯೂಷನ್ ಪವರ್ ಜಾಸ್ತಿನೇ ಇರುತ್ತದೆ. ಇದು ಹಿಂದಿನ ಜನ್ಮದಿಂದಲೇ ಕರಗತವಾಗಿರುತ್ತದೆ. ಯಾವ ವ್ಯಕ್ತಿ ಯಾವ ಥರ ಇದ್ದಾನೆ ಅನ್ನೋದು ಇವರಿಗೆ ತುಂಬ ಸುಲಭವಾಗಿ ಗೊತ್ತಾಗುತ್ತದೆ. ಸಿಂಹ ರಾಶಿಯವರನ್ನು ದೂರದಿಂದ ನೋಡಿದವರು ಅನ್ಕೋತಾರೆ ಇವರಿಗೆ ತುಂಬ ದರ್ಪ, ದೌಲತ್ತು, ಈಗೋ ಇದೆ ಎಂದು ಹೇಳುತ್ತಾರೆ. ಆದರೆ ಸಿಂಹ ರಾಶಿಯವರ ಅಂತರಾತ್ಮ ಅಂದರೆ ಅವರ ಒಳಮನಸ್ಸು ತುಂಬ ಇನ್ನೋಸೆಂಟ್, ತುಂಬ ಒಳ್ಳೆಯ ವ್ಯಕ್ತಿ, ಮನಸ್ಸು ಮಗು ಥರ ಇರುತ್ತೆ. ಆದರೆ ಇದು ತುಂಬ ಹತ್ತಿರದಿಂದ ನೋಡಿದವರಿಗೆ ಮಾತ್ರ ಗೊತ್ತಿರುತ್ತದೆ. ಇವರು ಸಿಂಹದ ರೀತಿಯಲ್ಲಿನೇ ಗರ್ಜನೆ ಮಾಡುತ್ತಾರೆ. ಸಿಂಹ ಹೇಗೆ ಯಾವ ರೀತಿಯಾಗಿ ಒಬ್ಬಂಟಿಯಾಗಿ ಬೇಟೆಯಾಡುತ್ತೋ ಅದೇ ರೀತಿಯಾಗಿ ಸಿಂಹ ರಾಶಿಯವರು ಎಂತಹದ್ದೇ ಕಷ್ಟದ ಪರಿಸ್ಥಿತಿ, ತೊಂದರೆಗಳು ಎದುರಾದರೂ ಯಾರ ಸಹಾಯವಿಲ್ಲದೆ ಒಬ್ಬರೇ ಹೋರಾಡುತ್ತಾರೆ. ಇದು ಒಂದು ವರ ಅಂತಲೇ ಹೇಳ್ಬೋದು. ಸಿಂಹ ರಾಶಿಯವರು ಸಮಯಕ್ಕೆ ತಕ್ಕ ಹಾಗೆ, ಅಂದರೆ ಪರಿಸ್ಥಿತಿಗೆ ತಕ್ಕ ಹಾಗೆ ತುಂಬ ಚೆನ್ನಾಗಿ ಮಾತನಾಡುವ ಕಲೆ ಇದು ಹಿಂದಿನ ಜನ್ಮದಿಂದಲೇ ಇವರಿಗೆ ಕರಗತವಾಗಿರುತ್ತದೆ ವೀಕ್ಷಕರೇ. ಇವರು ಕೆಲಸ ಮಾಡಬೇಕು ಎಂದರೆ ಯಾರ ಮಾತನ್ನು ಕೇಳೋದಿಲ್ಲ. ಇವರಿಗೆ ಇಷ್ಟ ಆದರೆ ಮುಗೀತು, ಕೊನೆವರೆಗೂ ಕೊನೆ ತನಕ ಅದನ್ನು ಮಾಡಿಯೇ ತೀರುತ್ತಾರೆ. ಇವರು ಹೇಳಿದ ಹಾಗೆ ಬೇರೆದವರು ಕೇಳಬೇಕು, ಆದರೆ ಬೇರೆದವರು ಹೇಳಿದ ಹಾಗೆ ಇವರು ಯಾವುದೇ ಕಾರಣಕ್ಕೂ ಕೇಳೋದಿಲ್ಲ. ಇದೊಂದು ವಿಚಿತ್ರ ಸ್ವಭಾವ ಸಿಂಹ ರಾಶಿಯವರದ್ದು. ಸಿಂಹ ರಾಶಿಯವರು ಸ್ಪರ್ಧಿಸುವ ಪ್ರತಿಯೊಂದರಲ್ಲೂ ಮೊದಲ ಸ್ಥಾನ ಪಡೆಯಲು ಯಾವಾಗಲೂ ಪ್ರಯತ್ನಿಸುತ್ತಿರುತ್ತಾರೆ. ಜ್ಯೋತಿಷ್ಯದ ಪ್ರಕಾರ ಸೂರ್ಯದೇವ ಸಿಂಹ ರಾಶಿಯ ಅಧಿಪತಿ. ಸಿಂಹ ರಾಶಿಯವರು ತಮ್ಮ ಸಮಸ್ಯೆಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಪರಿಹರಿಸೋದ್ರಲ್ಲಿ ತುಂಬ ಪರಿಣಿತರಾಗಿರುತ್ತಾರೆ. ಈ ರಾಶಿ ಚಕ್ರದ ಜನರು ತುಂಬ ಧೈರ್ಯಶಾಲಿ ಮತ್ತು ನಿಷ್ಠಾವಂತರಾಗಿರುತ್ತಾರೆ ವೀಕ್ಷಕರೇ. ಇದು ಸಿಂಹ ರಾಶಿಯವರ ಬಗ್ಗೆ ತಿಳಿಸಿಕೊಟ್ಟೆ. ಇನ್ನೊಂದು ಎರಡನೇ ಭಾಗ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ಎರಡನೇ ಭಾಗವನ್ನು ತುಂಬ ಚೆನ್ನಾಗಿ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ ವೀಕ್ಷಕರೇ.